ಕಲಘಟಗಿ ಪಟ್ಟಣದಲ್ಲಿ 3 ವರ್ಷಕ್ಕೊಮ್ಮೆ ಅದ್ದೂರಿಯಾಗಿ ಜರುಗುವ ಗ್ರಾಮದೇವಿ ಜಾತ್ರೆಗೆ ಸಂಬಂಧಿಸಿದ ಇಲಾಖೆಗಳು ಕೈ ಜೋಡಿಸಿ ಯಶಸ್ವಿಗೊಳಿಸಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ ಲಾಡ್ ಹೇಳಿದರು. ಅವರು ಪಟ್ಟಣದ ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ಗ್ರಾಮದೇವಿ ಜಾತ್ರೆಯ ನಿಮಿತ್ತ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಜಾತ್ರೆಯಲ್ಲಿ ಸ್ವಚ್ಛತೆ, ಮಹಿಳೆಯರಿಗಾಗಿ ಮೊಬೈಲ್ ಶೌಚಾಲಯ, ಕುಡಿಯುವ ನೀರು, ವಾಹನ ಪಾರ್ಕಿಂಗ್, ನಿರಂತರ ವಿದ್ಯುತ್ ವ್ಯವಸ್ಥೆ ಕುರಿತು ಸಮರ್ಪಕವಾಗಿ ಕಾರ್ಯನಿರ್ವಹಿಸಬೇಕೆಂದು ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಮಾಡಿದರು. ಜಾತ್ರೆಗೆ ಭಕ್ತಾದಿಗಳು ಹಳ್ಳಿಗಳಿಂದ ಬರುವುದರಿಂದ ಬಸ್ಸುಗಳ ವ್ಯವಸ್ಥೆ ಕೂಡ ಆಗಬೇಕು. ಆರೋಗ್ಯ ಇಲಾಖೆ, ಅಗ್ನಿಶಾಮಕ ಇಲಾಖೆಗಳು ಸದಾ ಸಿದ್ಧರಿರಬೇಕು ಎಂದು ಸಾರ್ವಜನಿಕರು ಮನವಿ ಮಾಡಿದಾಗ ಸಚಿವರು ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು. ಪೊಲೀಸ ಇಲಾಖೆಯವರು ಪಟ್ಟಣದ ಪ್ರಮುಖ ಬೀದಿಯಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಬೇಕು, ಸೂಕ್ತ ಬಂದೋಬಸ್ತ ಮಾಡಬೇಕು ಎಂದರು. ಜಾತ್ರಾ ಕಮಿಟಿ ಅಧ್ಯಕ್ಷ ಶ್ರೀಕಾಂತ ಖಟಾವಕರ, ಕಾರ್ಯದರ್ಶಿ ರಾಕೇಶ ಅಳಗವಾಡಿ, ಖಜಾಂಚಿ ಕುಮಾರ ಖಂಡೆಕರ, ಮಂಜುನಾಥ ಮುರಳ್ಳಿ, ಎಸ್ಆರ್ ಪಾಟೀಲ, ಬಾಬಣ್ಣ ಅಂಚಟಗೇರಿ, ಗಂಗಪ್ಪ ಖಾನಾಪುರ, ವೃಷಭೇಂದ್ರ ಪಟ್ಟಣಶೆಟ್ಟಿ, ಯಲ್ಲವ್ವ ಶಿಗ್ಲಿ, ಕಲ್ಮಶ ಬೆಣ್ಣೆ, ಪ್ರಮೋದ ಪಾಲ್ಕರ, ಕಿರಣ ದೈವಜ್ಞ, ಮಹಾಂತೇಶ ತಹಶೀಲ್ದಾರ, ರಾಜು ಚಿಕ್ಕಮಠ, ನಾರಾಯಣ ವಾಸ್ಕೋಡೆ, ಕೃಷ್ಣ ತಹಶೀಲ್ದಾರ, ರಾಘವೇಂದ್ರ ಹುಲಿಹುಂಡ, ಸಾಯಿನಾಥ ಯಲ್ಲಾಪೂರಕರ, ಜಿಲ್ಲಾ ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು.